ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಯಾರು ಹೋಗುವರು? ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ಆರನೇ ಅಧ್ಯಾಯ ಎಂಟನೆಯ ವಚನ, ಯಾವನನ್ನು ಕಳುಹಿಸಲಿ, ಯಾವನು ನನಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು. ಈಗ ಓದಿಕೊಂಡ ವಾಕ್ಯ ಭಾಗದ ಹಿನ್ನೆಲೆ ನಮಗೆ ಗೊತ್ತಿದೆ. ದೇವರ ಹೃದಯದ ಭಾರಕ್ಕೆ ಪ್ರವಾದಿಯಾದಂಥ ಯೆಶಾಯನು ಕಿವಿಗೊಟ್ಟು ಕರ್ತನೇ ನನ್ನನ್ನು ಕಳುಹಿಸು ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ದೇವರು ಕೇಳ್ತಾ ಇದ್ದಾರೆ, ಯಾರು ಹೋಗುವರು, ನನ್ನ ವಿಷಯಕ್ಕಾಗಿ ಯಾರು ಹೋಗುವರು, ಯಾರನ್ನು ಕಳುಹಿಸಲಿ ಎಂಬುದಾಗಿ ಹೇಳುವಾಗ ದೇವರೇ ಮತ್ತೊಬ್ಬರನ್ನು ಕಳಿಸು, ಮಗದೊಬ್ಬರನ್ನು ಕಳಿಸೆಂಬುದಾಗಿ ಪ್ರವಾದಿ ಹೇಳದೆ ಹೇಳುತ್ತಿದ್ದಾನೆ, ಸ್ವಾಮಿ ನಾನು ಸಿದ್ಧವಾಗಿದ್ದೇನೆ, ನನ್ನನ್ನು ಕಳುಹಿಸು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕೂಡ ಯೇಸುಸ್ವಾಮಿ ಹೇಳಿದ ಮಾತ್ರ ನೆನಪು ಮಾಡಿಕೊಳ್ಳ್ರೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ. ನಂಬಿಗಸ್ತರಾದ ಸೇವಕರನ್ನು ದೇವರು ಹುಡುಕುತ್ತಾ ಇದ್ದಾರೆ. ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಜನರು ಹೆಚ್ಚಾಗಿದ್ದಾರೆ. ಕೆಲವರು ಡಿಗ್ರಿ ಮುಗಿಸಿದರೂ ಸರಿಯಾದ ಕೆಲಸ ಸಿಗುತ್ತಾ ಇಲ್ಲ. ಆದರೆ ದೇವರ ರಾಜ್ಯಕ್ಕಾಗಿ ಕೆಲಸ ಮಾಡುವ ಸೇವಕರು ಬೇಕಾಗಿದ್ದಾರೆ. ಡಾಕ್ಟರ್ಗಳೇ ಹೆಚ್ಚಾಗಿದ್ದಾರೆ, ಇಂಜಿನಿಯರ್ಗಳೇ ಹೆಚ್ಚಾಗಿದ್ದಾರೆ, ಓ ಸ್ತೋತ್ರ, ಎಲ್ಲ ಕ್ಷೇತ್ರಗಳಲ್ಲಿ ಅನೇಕ ಜನರಿದ್ದಾರೆ. ಆದರೆ ಒಂದು ಕ್ಷೇತ್ರದಲ್ಲಿ ಬಹಳ ಕೊರತೆ ಇದೆ. ಯಾವ ವಿಷಯದಲ್ಲಿ ಅಂತ ಹೇಳಿದ್ರೆ ದೇವರ ಸೇವೆಯ ವಿಷಯದಲ್ಲಿ. ಈ ಆಧುನಿಕ ಕಾಲದಲ್ಲಿ ಕೂಡ ಅನೇಕರು ಹಳೆಯ ಕಾಲದಲ್ಲಾದರೂ ನನ್ನ ಮಗನನ್ನು ಸೇವೆಗಾಗಿ ಕಳಿಸ್ತೇನೆ, ಸೇವೆಗಾಗಿ ಪ್ರತಿಷ್ಠಿಸಿ ಕೊಟ್ಟಿದ್ದೇನೆಂಬುದಾಗಿ ಹೇಳಿದ್ದನ್ನು ನಾವು ಕೇಳ್ಬೋದು. ಈಗ ಇಲ್ಲ ಪಾಸ್ಟರ್, ನನ್ನ ಮಗ ಚೆನ್ನಾಗಿ ಅವನು ಓದಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು, ಸೇವೆ ಸೇವೆ ಬೇಡ ಪಾಸ್ಟರ್ ಎಂಬುದಾಗಿ ಹೇಳುವಂಥ ಅನೇಕ ಪೋಷಕರಿದ್ದಾರೆ. ಆದರೆ ದೇವರ ಹೃದಯದ ಬಯಕೆ ಪ್ರತಿಯೊಬ್ಬರೂ ದೇವರ ಸೇವೆಯನ್ನು ಮಾಡಬೇಕು. ಒಂದು ಹಳ್ಳಿಯಲ್ಲಿ ಸುಂದರವಾದಂಥ ಒಂದು ಕುಟುಂಬ ಕ್ರಿಸ್ತನಿಗಾಗಿ ಜೀವಿಸುತ್ತಾ ಇತ್ತು. ಆ ಕುಟುಂಬದಲ್ಲಿ ಮೂವರು ಹೆಣ್ಣು ಮಕ್ಕಳು ಮತ್ತು ತಾಯಿ ಇದ್ದರು. ಆ ತಾಯಿಗೆ ತನ್ನ ಮೂವರು ಹೆಣ್ಣು ಮಕ್ಕಳು ಯೇಸು ಸ್ವಾಮಿಯ ಸೇವೆಯನ್ನು ಮಾಡಬೇಕು, ಸೇವೆಗಾಗಿಯೇ ಅವರನ್ನು ಪ್ರತಿಷ್ಠಿಸಿ ಕೊಡುತ್ತೇನೆಂಬುದಾಗಿ ಆಸೆ ಬಯಕೆ ಇತ್ತು. ಅದರಂತೆಯೇ ಆ ಪ್ರಿಯ ತಾಯಿ ತನ್ನ ಮೊದಲ ಮಗಳನ್ನು ಓ ಸ್ತೋತ್ರ ಆದಿವಾಸಿಗಳು ವಾಸಿಸುವಂಥ ಒಂದು ಸ್ಥಳಕ್ಕೆ ಸೇವೆಗಾಗಿ ಕಳುಹಿಸಿದರು. ಆ ಮಗಳು ಆ ಸ್ಥಳಕ್ಕೆ ಹೋದ ಕೆಲವೇ ತಿಂಗಳಲ್ಲಿ ವಿಷ ಜ್ವರದಿಂದ ಬಾಧಿಸಲ್ಪಟ್ಟು ವೈದ್ಯಕೀಯ ಸೌಲಭ್ಯ ಇಲ್ಲದ ಆ ಪ್ರದೇಶದಲ್ಲಿ ಆ ಮಗಳು ತೀರಿ ಹೋದಳು.
ಆ ತಾಯಿಗೆ ಬಹಳ ದುಃಖ ಆಯಿತು. ಅಯ್ಯೋ, ನನ್ನ ಮಗಳು ಸೇವೆಗಾಗಿ ಕಳಿಸಿದೆ, ನನ್ನ ಮಗಳು ತೀರಿ ಹೋದಲ್ಲ ಎಂಬುದಾಗಿ ಬಹಳ ದುಃಖ ಇದ್ದರೂ ಕೂಡ ನಂತರ ಇದ್ದಂಥ ಇಬ್ಬರು ಹೆಣ್ಣು ಮಕ್ಕಳನ್ನು ಸಹ ಅದೇ ಪ್ರದೇಶಕ್ಕೆ ಹೋಗ್ರಿ, ನೀವು ಸಹ ಕರ್ತನ ಸೇವೆಯನ್ನು ಮಾಡ್ರಿ ಎಂಬುದಾಗಿ ಕಳುಹಿಸುವುದಕ್ಕೆ ಅವಳು ಸಿದ್ಧವಾಗಿದ್ದಳು. ತನ್ನ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಹೇಳಿದಳು, ನನ್ನ ಇಬ್ಬರು ಮಕ್ಕಳನ್ನು ನಾನು ಸೇವೆಗಾಗಿ ಮತ್ತೆ ಕಳುಹಿಸಲಿಕ್ಕೆ ಸಿದ್ಧವಾಗಿದ್ದೇನೆ. ಆ ಬಂಧು ಮಿತ್ರಾದಿಗಳು ಸ್ನೇಹಿತರು ಹೇಳಿದರು, ಬೇಡ, ಅಲ್ಲಿ ವೈದ್ಯಕೀಯ ಸೇವೆ ಇಲ್ಲ, ಅಲ್ಲಿ ಆಲ್ರೆಡಿ ನಿನ್ನ ಹಿರಿಯ ಮಗಳು ತೀರಿ ಹೋಗಿದ್ದಾಳೆ, ಈ ಮಕ್ಕಳು ತೀರಿ ಹೋಗಬಹುದು, ಕಳಿಸಬೇಡ ಎಂಬುದಾಗಿ ಆಲೋಚನೆ ಕೊಟ್ಟರು. ಆದರೆ ತಾಯಿ ಸೇವೆಯ ಭಾರದ ನಿಮಿತ್ತ ಆ ಇಬ್ಬರು ಹೆಣ್ಣು ಮಕ್ಕಳನ್ನು ಕಳುಹಿಸಿಕೊಟ್ಟರು. ಅವರು ಹಲವು ವರ್ಷಗಳ ಕಾಲ ಆ ಸ್ಥಳದಲ್ಲಿ ಉತ್ತಮ ಸೇವೆಯನ್ನು ಮಾಡಿದರು. ಅವರಿಗೂ ಅದೇ ರೀತಿಯ ಒಂದು ವೈರಸ್ ಜ್ವರ ಸೋಂಕು ತಗಲಿ ಆ ಇಬ್ಬರು ಮಕ್ಕಳು ಸಹ ಸಾವನ್ನು ಅಪ್ಪಿದರು. ತಾಯಿಗೆ ಈ ಸುದ್ದಿ ಬಂತು. ತಾಯಿ ಬಹಳ ಮನ ಮುರಿದು, ಅಯ್ಯೋ, ನನ್ನ ಮೂರು ಮಕ್ಕಳನ್ನು ಸೇವೆಗಾಗಿ ಕಳುಹಿಸಿದೆ, ಮೂರು ಮಕ್ಕಳು ಸಹ ತೀರಿ ಹೋಗಿಬಿಟ್ರಲ್ಲ ಎಂಬುದಾಗಿ ಅಳುತ್ತಾ ವೇದನೆಯಿಂದ ರೋಧಿಸುತ್ತಾ ಇರುವಾಗ ಬಂದು ಮಿತ್ರಾದಿಗಳು, ಫ್ರೆಂಡ್ಸ್ಗಳು ಬಂದು, ಈಗ ಅಳುವುದರಿಂದ ಏನು ಪ್ರಯೋಜನ? ಆ ನಿಮ್ಮ ಮಕ್ಕಳನ್ನು ಸೇವೆಗೆ ಕಳಿಸಬೇಡ ಎಂಬುದಾಗಿ ನಾವು ಹೇಳಲಿಲ್ಲವ? ಆ ಸ್ಥಳಕ್ಕೆ ಕಳಿಸಬೇಡ ಎಂಬುದಾಗಿ ಹೇಳಲಿಲ್ವ? ಈಗ ಯಾಕೆ ಅಳುತ್ತಿದ್ದೀರಿ ಎಂಬುದಾಗಿ ಕೇಳಿದಾಗ ಆ ತಾಯಿ ಹೇಳಿದಳು, ನನ್ನ ಮಕ್ಕಳು ತೀರಿ ಹೋಗಿದ್ದಕ್ಕೆ ನಾನು ಅಳುತ್ತಾ ಇಲ್ಲ, ಇನ್ನೊಂದು ಮಗಳಿಲ್ವಲ್ಲ ಸೇವೆಗಾಗಿ ಕಳುಹಿಸಲು ಎಂಬುದಾಗಿ ನಾನು ಅಳುತ್ತಿದ್ದೇನೆ. ನೋಡ್ರಿ, ಆ ತಾಯಿಗಿದ್ದಂಥ ಸೇವೆಯ ಭಾರ. ಇವತ್ತು ಕೂಡ ಅನೇಕ ತಾಯಂದಿರು, ಅನೇಕ ಪೋಷಕರು, ನನ್ನ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, I A S officer ಆಗಬೇಕು, ಓ ಸ್ತೋತ್ರ ಟೀಚರ್ ಆಗಬೇಕು, ಗೌರ್ಮೆಂಟ್ ಜಾಬಲ್ಲಿ ಇರಬೇಕು, ಬ್ಯಾಂಕ್ ಹುದ್ದೆಯಲ್ಲಿ ಇರಬೇಕೆಂಬುದಾಗಿ ಅನೇಕರ ಆಸೆ ಪಡ್ತಾರೆ. ತಪ್ಪಲ್ಲ. ಆದರೆ ನಿಮ್ಮ ಮಕ್ಕಳನ್ನು ಸೇವಕನಾಗಬೇಕು, ಸೇವಕಿಯಾಗಬೇಕೆಂಬುದಾಗಿ ಒಂದು ದಿವಸವಾದರೂ ಪ್ರಾರ್ಥಿಸಿ ದೇವರ ಹೃದಯದ ಭಾರಕ್ಕೆ ಒಪ್ಪಿಸಿಕೊಟ್ಟಿದ್ದೀರಾ ಎಂದು ವಿಶ್ವ ಕಾರ್ಯಕ್ಕಾಗಿ ಅಧ್ಯಯನ ಮಾಡಿದ ಅನೇಕ ಪದವೀಧರರಿದ್ದಾರೆ. ಆದರೆ ದೇವರ ಕೆಲಸ ಮಾಡಲು ಒಬ್ಬರೂ ಇಲ್ಲ. ಅದಕ್ಕೆ ಸ್ವಾಮಿ ಹೇಳಿದರು, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ ಎಂಬುದಾಗಿ ಹೇಳಿದ್ದಾರೆ. ಹಾಗಾದರೆ ಯೇಸು ಸ್ವಾಮಿ ಆ ಹೃದಯದ ಭಾರವನ್ನು ಓ ಸ್ತೋತ್ರ ತಿಳಿದು ಇವತ್ತು ನಾವು ಸೇವೆಗಾಗಿ ನಮ್ಮನ್ನೇ ಸಮರ್ಪಿಸಿಕೊಡೋಣ. ಇವತ್ತು ಕೂಡ ದೇವರು ಆತ್ಮಭಾರದಿಂದ ಯಾರು ಹೋಗುವರು, ಯಾರನ್ನು ಕಳುಹಿಸಲೆಂಬುದಾಗಿ ಕೇಳುತ್ತಾ ಇದ್ದಾರೆ. ಇವತ್ತು ಹೇಳೋಣ, ಸ್ವಾಮಿ ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು. ಒಂದು ವೇಳೆ ನೀವು ಬಲಹೀನರಾಗಿರಬಹುದು, ಒಂದು ವೇಳೆ ನಿಮಗೆ ಜ್ಞಾನ ಕಡಿಮೆಯಾಗಿರಬಹುದು, ಆದರೂ ಕೂಡ ನಿಮ್ಮನ್ನು ಒಪ್ಪಿಸಿಕೊಡೋದಾದರೆ ಓ ಸ್ತೋತ್ರ ಕರ್ತನು ತನ್ನ ಮಹಿಮೆಗಾಗಿ ನಿಮ್ಮನ್ನು ಆರಿಸಿಕೊಂಡು ತನ್ನ ಸೇವೆಯಲ್ಲಿ ಓ ಸ್ತೋತ್ರ ಉಪಯೋಗಿಸಲು ದೇವರು ಶಕ್ತನಾಗಿದ್ದಾರೆ. ಹಾಗೆ ಆಗಿರುವುದಾದರೆ ಇಂದು ಪ್ರವಾದಿಯ ಯೆಶಾಯನ ಹಾಗೆ ನಾವು ಹೇಳೋಣ, ಇಗೋ ಇದ್ದೇನೆ ದೇವರೇ, ನನ್ನನ್ನು ಕಳುಹಿಸು ಎಂಬುದಾಗಿ ಹೇಳ್ರಿ. ನಿಶ್ಚಯವಾಗಿ ಕರ್ತನು ನಿಮ್ಮನ್ನು ಸಹ ದೇವರ ಸೇವೆಯಲ್ಲಿ ಉಪಯೋಗಿಸುತ್ತಾರೆ. ಸೇವೆಯಲ್ಲಿ ಒಂದು ಮಾತಿದೆ, ಸೇವೆಗಾಗಿ ನೀವು ಹೋಗಬೇಕಂತೆ, ನಿಮಗೆ ಹೋಗ್ಲಿಕ್ಕೆ ಆಗ್ಲಿಲ್ವಾ ಬೇರೆ ಸೇವಕರನ್ನು ಕಳುಹಿಸಬೇಕಂತೆ. ಅಂದರೆ ನೀವು ಹೋಗ್ರಿ ಅಥವಾ ಇನ್ನೊಬ್ಬರನ್ನು ಕಳುಹಿಸ್ರಿ. ಆಲ್ರೆಡಿ ಸೇವೆ ಮಾಡುವಂಥ ಸೇವಕರಿಗೆ ನಿಮ್ಮ ಆರ್ಥಿಕವಾದ ಸಹಾಯವನ್ನು ಮಾಡಿ, ಸಪೋರ್ಟ್ ಮಾಡಿ, ಪ್ರಾರ್ಥನೆಯ ಒಂದು ಸಪೋರ್ಟ್ ಮಾಡಿ ಅವರನ್ನ ಸೇವೆಗಾಗಿ ಕಳಿಸಿ ಕರ್ತನ ಸೇವೆಯನ್ನು ಮಾಡೋದಾದರೆ ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಆ ಕಾರ್ಯಗಳನ್ನು ಕಂಡು ನಿಮ್ಮ ಜೀವಿತದ ಮೂಲಕವಾಗಿ ಓ ಸ್ತೋತ್ರ ದೇವರ ನಾಮ ಮಹಿಮೆ ಉಂಟಾಗುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ಇವತ್ತು ಹೇಳೋಣ, ಸ್ವಾಮಿ ನನ್ನನ್ನು ಕಳುಹಿಸು, ನನ್ನ ಮಕ್ಕಳನ್ನು ನಿಮ್ಮ ಸೇವೆಗಾಗಿ ಡೆಡಿಕೇಶನ್ ಮಾಡ್ತೇನೆ ದೇವರೇ, ನನ್ನ ಮಕ್ಕಳನ್ನು ಸೇವೆಗಾಗಿ ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆ ದೇವರು ಸ್ವಾಮಿ. ಈ ದಿನಗಳಲ್ಲಿ ಅಪ್ಪ ನಿಮ್ಮ ಸೇವೆಗಾಗಿ ಅನೇಕ ಮಕ್ಕಳನ್ನು ನೀವು ಹುಡುಕುತ್ತಾ ಇದ್ದೀರಾ. ಯಾರನ್ನು ಕಳುಹಿಸಲಿ, ಯಾರು ಹೋಗುವರೆಂಬುದಾಗಿ ಹೇಳಿದ ಹಾಗೆ ಸ್ವಾಮಿ ದೇವರೇ, ಈ ದಿನಗಳಲ್ಲಿ ಅಪ್ಪ ಸೇವೆಗಾಗಿ ಒಂದು ಯೌವನಸ್ಥ ಜನರನ್ನು ಎಬ್ಬಿಸಪ್ಪ. ದಾನಿಯೇಲನ ಹಾಗೆ, ಯೋಸೇಫನ ಹಾಗೆ ಅಪ್ಪ ದೇವರ ಸೇವೆಯನ್ನು ದೇವರೇ ಮಾಡಲು ದೆಬೋರಳ ಹಾಗೆ ಅನೇಕ ಜನರನ್ನು ಎಬ್ಬಿಸಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೇವಪ್ಪ. ಈ ಆತ್ಮ ಭಾರ ದೇವರೇ, ಸೇವಕರನ್ನು ದೇವರೇ ಸ್ತೋತ್ರಪ್ಪ ಕಳುಹಿಸುವಂಥ, ನನ್ನ ಮನೆಯಲ್ಲಿ ಯಾರಾದರೂ ಸೇವಕರು ಇರಬೇಕೆಂಬಂಥ ಆ ಒಂದು ಆತ್ಮ ಭಾರ ಪ್ರತಿಯೊಬ್ಬರ ಹೃದಯವನ್ನು ಮುಟ್ಟಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೀನಪ್ಪ. ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಈ ದಿನ ಕೂಡ ಅದ್ಭುತವಾಗಿ ನಡೆಸ್ರಿ. ನಿಮ್ಮ ದೈವಿಕವಾದ ಹಸ್ತ ನಮ್ಮ ಜೊತೆಯಲ್ಲಿರಲಿ, ಆಳ್ವಿಕೆ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ಓ ಸ್ತೋತ್ರ, ದೇವರ ಸೇವೆಗೆ ಕಿವಿಗೊಟ್ಟು ದೇವರ ಕರೆಗೆ ಓಗೊಟ್ಟು ಸೇವೆ ಮಾಡೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.